ಅಹಮದಾಬಾದದ ವಿಮಾನ ದುರ್ಘಟನೆ ದೇಶದ ಅತಿ ಹೆಚ್ಚು ಜನರನ್ನು ಬಲಿ ತೆಗೆದುಕೊಂಡಿರುವಂತಹ ಒಂದು ಭಯಾನಕವಾಗಿರುವಂತಹ ದುರ್ಘಟನೆಯಾಗಿದೆ. ಈ ದುರ್ಘಟನೆಯಿಂದ ಸುಮಾರು ಎರಡುನೂರಕ್ಕೂ ಹೆಚ್ಚು ಜನ, ವಿಮಾನದಲ್ಲಿರುವವರೆಲ್ಲರೂ ಬಹುತೇಕ ಒಬ್ಬರಿಬ್ಬರನ್ನು ಹೊರತುಪಡಿಸಿದರೆ ದುರ್ಮರಣಕ್ಕೆ ತುತ್ತಾಗಿದ್ದಾರೆ. ಇದೊಂದು ಭಯಾನಕವಾಗಿರುವಂಥ ಘಟನೆ. ದೇಶದಲ್ಲಿ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರದೆಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ಈ ದುರ್ಘಟನೆಯಿಂದ ದುರ್ಮರಣಕ್ಕೆ ಈಡಾಗಿರುವಂತಹ ಎಲ್ಲ ಜನರಿಗೆ ಭಗವಂತ ಚಿರಶಾಂತಿಯನ್ನು ಕೊಡಲಿ. ಅವರ ಪರಿವಾರದವರಿಗೆ ಅವರ ವಿಯೋಗವನ್ನು ಸಹಿಸಿಕೊಳ್ಳುವಂತಹ ಶಕ್ತಿಯನ್ನು ಅನುಗ್ರಹಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ವಿಷಾದವನ್ನು ಮತ್ತು ಸಾಂತ್ವನೆಯನ್ನು ನಾವು ವ್ಯಕ್ತ ಮಾಡಲಿಕ್ಕೆ ಬಯಸ್ತೀವಿ. ಇಂತಹ ದುರ್ಘಟನೆ ಆಗದಂತೆ ಸರ್ಕಾರ ಮತ್ತು ವೈಮಾನಿಕ ಸಂಸ್ಥೆಗಳು ಮುಂಜಾಗ್ರತೆ ವಹಿಸಿಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಈ ಮೂಲಕ ನಾವು ನೀಡಲಿಕ್ಕೆ ಬಯಸ್ತೇವೆ. ಈ ದುರ್ಘಟನೆಯಿಂದ ಸಮಾಜದಲ್ಲಿ ತಿಳಿದುಕೊಳ್ಳಬೇಕಾಗಿರುವಂಥ ಸಂಗತಿ ಒಂದಿದೆ, ಸಂದೇಶ ಒಂದಿದೆ. ಅದೇನೆಂದರೆ, ಜೀವನ ಅಶಾಶ್ವತವಾಗಿರುವಂತಹದ್ದು, ಕ್ಷಣಿಕವಾಗಿರುವಂತಹದ್ದು. ಯಾರೂ ಶಾಶ್ವತರಲ್ಲ, ಯಾವುದೂ ಶಾಶ್ವತವಲ್ಲ. ಆದ್ದರಿಂದ ಇರುವಷ್ಟು ಕಾಲ ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಅನುಭವಿಸಿ, ಒಳ್ಳೆಯವರಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವತ್ತ ನಾವು ಶೀಘ್ರ ಹೆಜ್ಜೆಯನ್ನು ಹಾಕಬೇಕು. ಆ ಮೂಲಕ ಒಳ್ಳೆಯತನವನ್ನು ಮಾಡಲಿಕ್ಕೆ, ಮೆರೆಯಲಿಕ್ಕೆ ಪ್ರಯತ್ನಿಸಬೇಕು. ಆಗ ಮಾತ್ರ ಈ ಬದುಕು ಸಾರ್ಥಕ ಆಗುತ್ತೆ ಅನ್ನೋದನ್ನು ಜನರು ಕೂಡ ತಿಳಿದುಕೊಳ್ಬೇಕು. ಒಟ್ಟಿನಲ್ಲಿ ದುರ್ಮರಣಕ್ಕೀಡಾದವರಿಗೆ ಶಾಂತಿಯನ್ನು, ಪರಿವಾರದವರಿಗೆ ವಿಯೋಗವನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಭಗವಂತ ಅನುಗ್ರಹಿಸಲಿ ಅಂಥೇಳಿ ಪ್ರಾರ್ಥಿಸ್ತೇವೆ.